ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಸಬ್ಸಕ್ಕಿ ಪಲ್ಯ ಮಾಡ್ತಾಯಿದ್ದೀನಿ, ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂತ. ಇವಾಗ ಖಾರ, ಬೆಳ್ಳುಳ್ಳಿ, ಆಮೇಲಿಂದ ಕರಿಬೇವು ಇಷ್ಟೇ ಸಾಕು ಸಬ್ಸಿ ಪಲ್ಯ. ಇಷ್ಟು ಮಾಡಿ ಒಗ್ಗರಣೆ ಹಾಕೊಂಡ್ರೆ ಆಯ್ತು ನೋಡಿರಿ. ಇದು ಹುರುಳಿಕಾಳು ಕುಕ್ಕರ್ನ್ಯಾಗ ಬೇಯಿಸಿಟ್ಕೊಂಡೀನಿ. ಇವಾಗ ಒಂದು ಬೋಗಣಿ ತೊಗೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ಇಷ್ಟು ಹಾಕಿದ್ರೆ ಸಾಕು, ದಿಢೀರಂತ ರೆಡಿ ಆಗುವಂಥ ಹುರುಳಿಕಾಳು ಸಬ್ಬಕ್ಕಿ ಪಲ್ಯ ನೋಡಿರಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಪಾಣಿ ಮತ್ತು ಆಮೇಲಿಂದ ಜಾಸ್ತಿ ಏನು ಆ್ಯಡ್ ಮಾಡೋದು ಬೇಡ, ಇದಕ್ಕೆ ಇಷ್ಟೇ ಮಸ್ತ್ ಆಕ್ಕದ. ಯಾವುದೇ ಅಕ್ಕಿ ರೊಟ್ಟಿ ಆಗಲಿ ಜೋಳದ ರೊಟ್ಟಿ ಆಗಲಿ ತಿನ್ಬೋದು. ಇವಾಗ ನೋಡಿರಿ ಸಬ್ಸಿ ಪಲ್ಯ ಬೆಳ್ಳುಳ್ಳಿ ಹಾಕಿನ ಫಸ್ಟ್, ಆಮೇಲಿಂದ ಸಬ್ಸಿ ಪಲ್ಯ ಹಾಕ್ತಾಯಿದ್ದೀನಿ. ಸಬ್ಸಿ ಪಲ್ಯ ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಾಗೆ ಫ್ರೈ ಮಾಡ್ತೀನಿ. ಫ್ರೈ ಮಾಡಿ ಆಮೇಲಿಂದ ಕುದಿಸಿಟ್ಕೊಂಡಿರೋವಂಥ ಕಾಳುಗಳನ್ನು ಹಾಕ್ತೀನಿ. ಇವಾಗ ನೋಡಿರಿ ಚೆಂದಾಗಿ ಅದನ್ನೆಲ್ಲ ಮ್ಯಾಗಿನ ತೆಳಗೆ ತೆಳಗಿನ ಮ್ಯಾಗ ಮಾಡಿದೆವು ಅಂದ್ರೆ ಎಣ್ಣೆ ಒಳಗೆ ಚೆಂದಾಗಿ ಮೆತ್ತಗಾಗ್ತದೆ. ಒಮ್ಮೆ ನೀರು ಹಾಕಿ ಕಾಳು ಹಾಕಿ ಕುದ್ಸಕ್ಕೆ ಹೋದೆವು ಅಂದ್ರೆ ನೀರು ಬಿಟ್ಕೊಂಡು ಫುಲ್ ನೀರು ಬಿಟ್ಕೊಂಡು ಕುದ್ದು ಬಿಡ್ತಂದ್ರೆ ಚಲೋ ಆಗಲ್ಲ. ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ನಾವು ತಿರುವಾಡ್ಕೋಬೇಕು. ತಿರುವಾಡ್ಕೊಂಡೇವಂದ್ರೆ ಚಂದ ಆಗುತ್ತೆ. ಇವಾಗ ನೋಡಿರಿ ಎಷ್ಟಕ್ಕೊಂದಿತ್ತು ಫಸ್ಟ್ ಎಲ್ಲ ಪಾತ್ರೆ ಎಲ್ಲ ತುಂಬಿತ್ತು, ಇವಾಗ ಇಷ್ಟೇ ಇಷ್ಟ ಆಯಿತು ನೋಡಿರಿ ಸಬ್ಸಿ ಪಲ್ಯ. ಈಗ ಕಾಳು ಹಾಕ್ಕೊಳ್ಳೋನು ಬರ್ರಿ. ಇವಾಗ ಕುದಿಸಿಟ್ಟಿರುವಂಥ ಹುರುಳಿ ಕಾಳನ್ನು ಹಾಕ್ಕೊಳ್ಳೋನು. ಜಾಸ್ತಿ ಬಿರುಸಾಗಿ ಕುದಿಸ್ಕೊಂಡ್ರೆ ಏನಾಗುತ್ತೆ, ಕೆಲವೊಬ್ಬರಿಗೆ ಹಲ್ಲಿರಲ್ಲ, ತಿನ್ನೋಕ್ಕಾಗಲ್ಲ. ಹಾಗಾಗಿನೇ ನಾನು ಸ್ವಲ್ಪ ಏನು ಮಾಡೀನಿ, ಮೆದುವಾಗಿ ಕುದಿಸ್ಕೊಂಡೀನಿ. ಮೆದುವಾಗಿ ಕುದಿಸ್ಕೊಂಡೇವಂದ್ರೆ ತಿನ್ನೋಕೆ ಈಸಿ ಆಗುತ್ತೆ, ಅದಕ್ಕಾಗಿ ಮೆತ್ತಗಾಗಿ ಕುದಿಸೀನಿ. ಇವಾಗ ನೋಡಿರಿ ಖಾರ ಹಾಕ್ತೀನಿ ನಾನು, ಮಸಾಲೆ ಖಾರ ಹಾಕ್ತೀನಿ. ಸ್ವಲ್ಪ ಮಸಾಲೆ ಖಾರ ತೊಗೊಂಡೀನಿ, ಒಂದು ಸ್ಪೂನ್ದಷ್ಟು ಮಸಾಲೆ ಖಾರ. ಆಮೇಲಿಂದ ಉಪ್ಪು ಹಾಕ್ತೀನಿ. ಇಷ್ಟೇ ಇಷ್ಟು ಸಾಕು ನೋಡಿರಿ. ಇವಕ್ಕೆ ಜಾಸ್ತಿ ಏನು ಐಟಮ್ಸ್ ಹಾಕೋದು ಬೇಡ. ಇದು ಈ ಪಲ್ಯ ಹತ್ತು ಹದಿನೈದು ನಿಮಿಷದಲ್ಲಿ ರೆಡಿ ಆಗುವಂಥ ಪಲ್ಯ. ಕಾಳು ಕುದಿಲಾಕ ಮಾತ್ರ ಟೈಮ್ ಹಿಡಿತೈತಿ, ಮತ್ತೇನೂ ಇಲ್ಲ. ಪಲ್ಯ ಸೋಸ್ಬೇಕಾದ್ರೆ ಟೈಮ್ ಹಿಡಿತೈತಿ, ಮತ್ತೊಂದು ಏನೂ ಇಲ್ಲ. ಇಷ್ಟೇ, ಇದಕ್ಕೆ ಜಾಸ್ತಿ ಏನೂ ಬೇಕಾಗಿಲ್ಲ ಫ್ರೆಂಡ್ಸ್. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ತೆ.